ಮಿರ್ಚಿ ಮಸಾಲ ದಿನ ಮಚ್ಚುರ್ ಅಂತೈತ್ ಮತ್ತ.
ಇದು ಯಾವ್ರು ಗೊತ್ತೈತಿಲ್ಲ?
ಯಾವ್ರ?
ಯಾವ ಜಿಲ್ಲೆ ಗೊತ್ತೈತಿಲ್ಲ?
ಯಾವ ಜಿಲ್ಲೆ?
ಇಡೀ ಕೊಪ್ಪಳ ಜಿಲ್ಲೆ ಹುಡುಗ ಎಲ್ಲ ಕಡೆ ಸಪ್ಪಳ ಮಾಡ ಆತಾನೀಗ. ನಾವು ಹುಟ್ಟಿ ಬೆಳೆದ ಆಡಿ ಬೆಳೆದಂತ ಜಿಲ್ಲೆ ನಿನ್ನವನ ಕುಷ್ಟಗಿ ತಾಲೂಕು ಕೊಪ್ಪಳ ಜಿಲ್ಲಾಕ ಬಂದೀನಿ, ನೆನಪಿರ್ಲಿ.
ಅಯ್ಯ, ನಾನ ಬಿಜಾಪುರಿಂದ ಬಂದೆ.
ಪ್ರೀತಿಯಿಂದ ಬಂದ್ರ ನೀರು ಕೊಡ್ತೀವಿ, ಕಿಸ್ತ ಹಾರಾಡಿದ್ರ ತೂರ್ಯಾಡಿ ಬಿಡುತ್ತೀವಿ.
ಹಾ ಹಾ. ಓಯ್, ದಮ್ ದಮ್ ಬೇಕಮ್ಮ, ದಮ್ಮು ದಮ್ಮು.
ಏ ಅಣ್ಣ ಯಾರ್ ಏ ಅಣ್ಣ ಏ ಯಾರ್ ಬಕ್ಕಂದಾಗ್ರ ದಮ್ ಇದ್ರು ಕೊಡ್ರಿ. ಯಾರ್ ಬಕ್ಕಂದಾಗಿಲ್ಲ ಐತೆ?
ಏ, ನಾನು ಆ ದಮ್ ಅಂದಿಲ್ಲ, ನಾನು ಧಮ್ ಧಮ್ಮ ಮೀಟರ್ ಮೀಟರ್ ಬೇಕು.
ಹಾ, ಯಾವ್ದು ಇದು ನಮ್ಮ ಏ ನಳದ್ ಮೀಟರ್ ಅದಾವನ ಈಗ? ಇದ್ರ ತಂದು ಕೊಡ್ರಿ ಪೈಕಿಗೆ ಒಂದ.
ಆ ನಾ ಹೇಳಿದ್ದು.
ಮಕ ನೋಡ ಇವನು, ಅವನು ಹುಚ್ಚನೂರ್ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಾಳ.
ಏ ಯಾವ ಯಾವ ಏನಾಗಿ ನಿಂತಿದ್ದಿಲ್ಲ, ಎಲ್ಲಿ ಹೋದಿ?
ಏ ಏ ಮುಂದೆ ಹೋಗ್ಬೇಡ, ಲಪಾಟಿ ಕಾಕ ರೆಡಿನ ಅದನ್ನ ಬಾವು ಕಾಣ್ಸಾಕ.
ಯಾವ ಯಾಕ? ನಮ್ಮವ್ವ ಅಲ್ಲಿ ನಮ್ಮ ಅವ್ವ ಕುಂತಾಳ. ಯಾವ ಹೇಳ, ನನಂಗ ಅಸಹ್ಯ ಮಾಡತ್ತಾರ ನೋಡ.
ಏ ಹುಲಿ, ಔಟ್ಪುಟ್ ಲೈಟ್ ಇದ್ರ ಹಚ್ಚಲ್ಲ.
ಫೋಕಸ್ ಹಚ್ಲ ಒಂಚೂರು ಕಾಣ್ಲಿ ನಮ್ಮ ಹೆಣ್ಮಕ್ಳು ರೆಡಿಯಾಗಿ ಬಂದಿರ್ತಾರ.
ಇದೊಂದ್ ಚೂರು ಟರ್ನ್ ಮಾಡಿ ನೋಡೋಣ, ಹೆಣ್ಮಕ್ಳು ಏಟ ಮಂದಿ ಬಂದಾರ.
ಹಾ ಗೊತ್ತಾಗುತ್ತಾ?
ಭಾಳ ಮಾತಾಡತ್ತಾಳಕಿ, ಸ್ವಲ್ಪ ಹೊಳಸ್ ಅಟ್ಟ ಹೊಳಿ ಇತ್ತಾಗ ತಿರುಗಿಸಿ ಅತ್ತ. ಹಾ ಹೊಳಸ್ತಂತಡಿ ಈಗ. ಅಯ್ಯ ನಿಮ್ಮ ಮಂದಿ ಒಬ್ರು ಇಲ್ಲ ಇಲ್ಲ, ಬರೇ ನಮ್ಮ ಮಂದಿನ ಐತಿ.
ಅದರ ಕೈ ಮಾಡ್ರಿ ಎಲ್ರು ನೋಡಲಿ.
ಇವು ಕೈ ನೀವು ಏ ಕಾಣ್ಸಾತಿಲ್ಲಲ್ಲ ಅದಕ್ಕ.
ಹಾ ಹಾ.
ಯವ್ವ ಇನ್ನೊಮ್ಮೆ ಹಿಂಗ್ ಮಾಡ್ರಿ ಹಿಂಗ,
ಹೇ ಮಾಡ್ರಿ ಎಲ್ರು. ಹಾಯ್ ಹಾಯ್
ಇನ್ನೊಮ್ಮೆ ಹಿಂಗ್ ಮಾಡ್ರಿ ಹಿಂಗ. ನಿಮ್ಮವ್ರ ಹಿಂಗ ಹಾಯ್ ಬಾಯ್ ಬಾಯ್ ಮಾಡಿ ಹುಡುಗರ ಜೀವನ ಹಳ್ಳ ಹಿಡಿಸಿರಿ.
ಹಾಯ್ ಹಾಯ್ ಹಲೋ.
ಅಪ್ಪಿ ಈಗ ಹಾಯ್ ಹಲೋ ಅನ್ನೋ ಕಾಲ್ ಹೋತೀಗ, ಸೀದಾ ಶೆಡ್ಡಿಗೆ ಬಾ ಅನ್ನೋದೀಗ.
ಮತ್ತ ನೋಡ, ನಾ ಸಡ್ಡಿ ಗಿಡಿ ಬರಲ್ಲ, ಬರಂಗಿಲ್ಲ. ಬರುವಾಗ ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀನಿ, ಹುಷಾರಿರು.
ಹಲೋ, ದಯವಿಟ್ಟು ಎಲ್ಲರೂ ಕೂಡ್ರಿ, ಕಾಣಲ್ಲ ಅದ ಇಲ್ಲಿ ನೋಡಿ.
ಅಂದ್ರ ನಿಮ್ಮ ಹುಡುಗರು ನಿಯತ್ ಅದಾರ, ನಾವು ನಿಯತ್ತಿಲ್ಲ.
ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ಹಾಡ್ರಿ ಹಾಗಾರ ತಂದಿ ಮೇಲೆ ತಾಯಿ ಮೇಲೆ ಒಂದಾರ ಹಾಡ್ರಿ ನೋಡುನು.
ಯಾಕ?
ಯಾಕ ಏ ಮಾವ
ಓಯ್ ಅಲ್ಲೇ ತಿಳ್ಕೊರ ನಿನ್ನ ಮತ್ತ ನನ್ನ ಬಾಯಿ ಮೊದಲ ಬಾಳ ಸುಮಾರ.
ಯಾಕ?
ತಂದೆ ತಾಯಿಕಿನ ಹೆಚ್ಚಾಗಿ ಲವ್ ಮಾಡಿರ್ತೀವಿ ನಿಮ್ಮನ್ನ, ಅಣ್ಣ ತಮ್ಮರ್ಕಿನ ಹೆಚ್ಚಾಗಿ ನಿಮ್ಮನ್ನ ಲವ್ ಮಾಡಿರ್ತೀವಿ, ಲವ್ವಿನ ಸಂಬಂಧ ದೋಸ್ತಿನ ಬಿಟ್ಟಿರ್ತೀವಿ.
ಹಾ ಯಾ
ಆದ್ರೆ ನಿಮ್ಮವ್ರ ಕಡೆ ಕೈಯಾಗ ಕೊಡೋದು ಚಂಬ ನಮಗೆ. ನೀವು
ಅಲ್ಲ ತಡಿ, ಇಲ್ಲ ನಮಗ್ ಕಳ್ಸಿರೋ ಮೆಸೇಜ್ ಮೂರ್ ಮೂರ್ ಮಂದಿಗೆ ಯಾಕೆ ಫಾರ್ವರ್ಡ್ ಮಾಡ್ತೀರಿ?
ನಾವು ಗಣಮಕ್ಳದೀವೋ ಹತ್ತತ್ತು ಮಂದಿ ಕಳಿಸ್ತೀವಿ ನಾವು.
ಬ್ಯಾಡ, ಜೀವನ ಯಾಕೆ ಹಾಳು ಮಾಡ್ಕೋತೀರಿ? ನಮ್ಮ ಹಿಂದಿರ್ಬೇಕು, ದೋಸ್ತರ ಮಾತು ಕೇಳ್ಕೊಂಡ್ ಕುಡಿಯೋದು ಹಾಳು ಮಾಡ್ಕೊಂಡ್ದೆ ಅದಕ್ಕೆ.
ನೀ ಹಾಲು ಕುಡಿತೇನ?
ಹಾ ಕುಡಿತೀನಿ.
ಏ ತಡಿ, ಏನ 2 ನಿಮಿಷ ತಡ್ರಿ, ಆಕಿ ಉತ್ತರ ಹೇಳಿ ಹೋಗ್ಬಿಡ್ತೀನಿ ನಾ.
ಏ ಹಾ ಹೇಳ.
ನೀ ಹಾಲು ಕುಡಿತಿಲ್ಲ?
ಹಾ ಕುಡಿತೀನಿ.
ಎಮ್ಮೆವ ಆಕಳುವ?
ಎಮ್ಮು ಎಮ್ಮು.
ಎಮ್ಮೆವ ಕುಡಿ, ಭಾಳ ಚಲೋ.
ಹಾ ಯಾಕ?
ಯಾಕಂತ ಕೇಳ, ಮುಂಜಾನೆ ಬಿಟ್ಟು ಗುಟ್ಲೆ ಹಳದಾಗ ಅಡ್ಡಾಡಿ ಬಂದಿರುತ್ತ ಅದ.
ಬಿಡು, ಇರ್ಲಿ ಅದ ಎನರ್ಜಿ.
ನೀ ಎಮ್ಮೆ ಹಾಲು ಕುಡಿತಿಲ್ಲ, ಆ ಲೈಟಿಂಗ್ ಕಂಬ ಅಳಿಗಾಡ್ಸ.
ಹಾ ಆ ನಿಮ್ಮ ಹುಡುಗರು, ಈ ಹುಡುಗರು ಕರ್ಕೊಂಡೋಗಿ ಅಳ್ಳಾಡ್ಸಿ ನೋಡೋನು. ಹಾ ಬಾ, ಇವ್ರನ್ನೂ ಕರ್ಕೋ. ಹಾ
ನೀ ಇಬ್ರು ಕೂಡ ಆ ಲೈಟಿಂಗ್ ಕಂಬ ಅಳಿಗಾಡ್ಸ್ರಿ.
ಹಾ ನಡಿಯವಿ.
ಏ ಹಂಗೆಂಗ ಅಗಾಡ್ಸ ಬರ್ತೈತದು?
ಏ ನಿಮ್ಮ ನಾವು ದಿನ ಅಳಿಗಾಡಿಸ್ತೀವಿ ಅವನ್ನ.
ಹಂಗೆ ಹೆಂಗ?
3 ಬೇಡ 4 ಕ್ವಾರ್ಟರ್ ಬಿದ್ದು ಅಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಅಯ್ಯ ಈಗ
ಹೌದಿಲ್ಲ ಅಣ್ಣ? ನಿನ್ನ ಅವನು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರ ಯಾ ನಾಯಿನ ನಮ್ಮ ಮುಂದೆ ಬರಂಗಿಲ್ಲ.
ಹಾ ಹಾ ಏ ಹಂಗೆಂಗ ಬರಂಗಿಲ್ಲ.
ಅಪ್ಪಿ ಮೊದಲ ಕುಡ್ದಿರ್ತೀವಿ, ನಾವು ಕಾಲ್ ಮ್ಯಾಗ ನಮಗ್ ನಿಂದ್ರಾಕ ಹಾಕಿರೋದಿಲ್ಲ.
ಯಾಕ? ಹಾ ಹಾ
ನಾಯಿ ಮ್ಯಾಗ ಬಿದ್ದು ಸಾತಿಗೆತ್ರ.
ನಾಯಿ ನಿಮ್ಮನ್ನ ನೋಡೇ ಭಯ ಪಡುತ್ತ.
ತಡಿ, ನಿಮಗೊಂದು ಮಾತು ಕೇಳ್ತಿನ.
ಹಾ ಹೇಳು.
ಮೊನ್ನೆ ನವರಾತ್ರಿಗೆ ಯಾರ್ಯಾರು 9 ದಿನ ಬನ್ನಿ ಗಿಡ ಸುತ್ತಿರಿ ಕೈ ಹತ್ರಿ?
ನಮ್ಮ ಹೆಣ್ಮಕ್ಳು ಅಷ್ಟು ಸುತ್ತಾರ ಕೇಳ್ಬೇಕ.
ಪ್ರಾಮಾಣಿಕವಾಗಿ ಕೈ ಹತ್ರಿ. ಅವ್ವ
ಏ ಸುತ್ತಿರಿಲ್ಲವ? ಹಾ ನೋಡ ಇಲ್ಲೇ ಬಾ, ಇಲ್ಲೇ ಇಲ್ಲ ಬಳಗೈತ್ ಬಾ ನೋಡು ಎಷ್ಟು ಜನ
ಯವ್ವ ಏ ಯವ್ವ ನೀ ತಗ ಬಾ, ಮುಂದಿದ್ದಾರ ಕಣ್ಣು ಹೋದವ.
ಮಾಮ.
ಯವ್ವ ಇಟ್ಟು ಮಂದಿ ಕೈ ಎತ್ತಿರಲ್ಲ, ಒಂದು ದಿನ ನಾ ದೇವ್ರ ಭೇಟಿ ಆಗ್ಯಾನ ನಿಮಗ?
ಆ ಬಿಡು ಬ್ಯಾಡ, ನಮ್ಮ ಹೆಣ್ಮಕ್ಳಿಗೆ ಬ್ಯಾಡ, ನಿಮ್ಮ ಹುಡುಗರಿಗೆ ನಿಮಗೆ ಭೇಟಿಯಾಗ ನಾನು
ಅಪ್ಪಿ ನಮಗ ದಿನ ಭೇಟಿ ಆಕ ಮಗ.
ಹೆಂಗ?
3 ಬೇಡ 4 ಕೋಟಿ ಬಾಟ್ಲಿ ಇಟ್ಕೊಂಡ್ ಕೂತೀವಿ ಅಂದ್ರ ಎಲ್ಲ ದೇವ್ರ ತಾವ ಬರ್ತಾವ. ಬಂದ್ ಏನಂತ ಗೊತ್ತನ?
ಏನಂತ?
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ, ಚೀಪ್ಸ್ ಕೊಡ್ಲಿ ಆತಾವ್.
ಆಹಾ ಓ ಅದನ್ನೆಲ್ಲ ಎದಕ್ಕೆ ಕುಡಿತಿ, ಜೀವನ ಹಾಳು ಮಾಡ್ಕೊಂತಿದೆ.
ಏಯ್ ಇಡೀ ಲಾಕ್ಡೌನ್ ಯಾಗ ನಿಮ್ಮಂತ 30 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ.
ಹಾಲು ಕುಡಿಬೇಕು.
ನಮ್ಮಂತ ಮದ್ಯ ಪ್ರೇಮಿಗಳಿಂದ ಸರ್ಕಾರ ನಡೆದದ.
ಏ ಕಿಸ್ಬಾಯ್, ಸಂಸಾರ ನಡ್ಸ್ ನಡಿ ಫಸ್ಟ್.
ಯಾವ ಮಗ ಬೇಕಾಗೈತದ? ದೇಶ ನಮಗೇನ್ ಮಾಡೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ.
ಹಾ
ಬ್ಯಾಂಕ್ ಅವ ನೀವು ಲೇ ಅವನ ಅಲ್ಲೇ ಹಾತಿಕೇರಿ ಒಳಗ ಮೊದಲ ಬ್ರೂಸ್ಲಿ ಅದಾನವ.
ಅಲ್ಲ, ಅದಕ್ಕ ಸರ್ಕಾರ ನಿಮಗೇನೂ ಮಾಡಿಲ್ಲ, ನಮಗೆ 2000 ರೂಪಾಯಿ ಮಾಡೈತಿ.
ಅಪ್ಪಿ ಮಾಡಿದಾರ ಗಣಮಕ್ಳು ಅನ್ನೋದು ನೆನಪಿರ್ಲಿ ಅದು.
ಇವ್ರಂಗ ನಾವೇನೊಂದು ಕ್ವಾಟ್ರಿ ಪಕ್ಷ ಬದಲಾಯಿಸಿವನ?
ಏಯ್ ಸೊಮ್ಮೆರ ನನ್ನ ಕೈಯ ಸಿಕ್ಕ ಹರಿದ 12 ಮಾಡ್ಕೋಬೇಡ್ರಿ.
ಹಾ ಒಂದು BP
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಡ್ರಿ ಹುಲಿಗಳ.
ಅವಿ ನೋಡ್.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ. ಆ ಮ್ಯಾ ಬರ್ರಿ ಮ್ಯಾ ಬರ್ರಿ. ಎಲ್ಲಿ ಅದನ್ನ ಒಟ್ಟು ಬ್ಯಾರೆ ಗಿಡ ಬೀಳುತ್ತನಪ್ಪ ಯಪ್ಪ ಅದ. ತಡಿ ಬೇಡ ಬೇಡ, ಇದೊಂದು ಹಾಡಿ ಬಿಡು. ಸರಿ ಏಯ್ ಚಿಗವ ಕುಂದ್ರೋಗಲ್ಲಿ ಕುಂದ್ರೋಗ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು.
ಅಯ್ಯೋ
ಹೌದಾ ಹುಲಿ?
ಆ ಕೇಳಿದಾಗ ಯಾರ್ಯಾರು ಚಪ್ಪಾಳಿ ಹೊಡೆದ್ರಿ? ವಿಶೇಷವಾಗಿ ನಮ್ಮ ಹುಡುಗರು ಯಾರು ಚಪ್ಪಾಳಿ ಹೊಡೆದ್ರಿ ಸೀದಾ ಸವದತ್ತಿ ಹೋಗಿ ಬಾಂಕ.
ಯಾಕ ಯಾಕ ಯಾರ್ ಚಪ್ಪಾಳೆ ಹಿಡಿದ್ರಲ್ಲ ಅವ್ರ ನಮ್ಮ ಅಣ್ಣಂದ್ರು.
ಹಾ ಈಗ ಹೊಡ್ರಿ.
ಏ ಹೊಡ್ರಿ ಚಪ್ಪಾಳೆ ಜೋರಾಗಿ.
ಅಯ್ಯೋ ಇವ ಒಬ್ಬನ ನಿಮ್ಮ ಅಣ್ಣ ಇಲ್ಲಿ ಕೂತ ನೋಡು.
ಅಣ್ಣ ನೀ ಹೊಡಿ ಅಣ್ಣ, ನನ್ ಸಪೋರ್ಟಿಗೆ, ನನ್ ಸಪೋರ್ಟಿಗೆ ಯಾರಿದ್ದೀರಿ? ನಮ್ಮ ಅಣ್ಣಗಳು ಯಾರಿಲ್ಲ ಇಲ್ಲಿ ಅಲ್ಲ.
ನನ್ನ ಸಪೋರ್ಟ್ ದೋಸ್ತ್ರು ಎಷ್ಟು ಮಂದಿ?
ಅವಿ ನೀ ನಾಳೆಗೆ ಮುಂಜಾನೆ ಬಿಡೋದ್ ಬಿಟ್ಟು ಊರ್ಲಾಕೊಂಬಿಡ್ನಿ.
ಹಾ. ಏ ಯಾಕ ನೋಡಲ್ಲ ನಿನ್ ಸಪೋರ್ಟಿಗೆ ಅಂತ ನಮ್ಮ ಅಕ್ಕ ತಂಗಿಯರು.
ಏ ಯಾವ ಒಬ್ರು ಇಲ್ಲ.
ಯಾಕೊಬ್ರು ಇಲ್ಲ? ಅಲ್ಲಿ ಕುಂತಾರ.
ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲಿ.
ಒಂದ್ಸಲ ಜೋರಾಗಿ ಚಪ್ಪಾಳೆ. ಹೌದು.
ಏ ಯಾರು ಇಲ್ಲ ಇಲ್ಲ ಅಲ್ಲಿ.
ಏ ಯಾಕಿಲ್ಲ? ಸೌಂಡ್ ಕೇಳತ್ತಿಲ್ಲ.
ಅಯ್ಯ ಅಯ್ಯ, ಇಲ್ಲ ಕಾಮ್ ನಿಂತಾಳ ನೋಡ. ಏ ಏ ನಿನ್ನ ಕೋಡಿ ಫಸ್ಟ್ ಪಳಕ್ ಬಂತಲ್ವೇ ಮನಿ.
ಒಂದ್ಸಲ ಜೋರಾಗಿ ಚಪ್ಪಾಳೆ. ಹೌದು, ಹುಲಿ ಹೆಣ್ಣು ಹುಲಿಗಳು ಇವರೆಲ್ಲ.
ಈಟ ಈಗ ನಮ್ಮದು ಕೇಳಿ ಹೆಂಗೈತಿ.
ಹಾ ಹಾ.
ಏ ಹುಲಿಗಳೇ ಅಪ್ಪಿ ಫುಲ್ ಬಿಜಾಪುರ ತನಕ ಕೇಳಿಸತ್ತಿದ.
ಕೇಳ್ಸಂಗಿಲ್ಲ, ಅಗಸಿರು ದಾಟಂಗಿಲ್ಲ ಇದು.
ಹಾ ನ್ಯಾಯ ಆಗಕ್ಕೆ ಇಲ್ಲಿ ಏನು ಅನ್ಯಾಯ ಆಗೈತೆನ? ಬೇಕೇ ಬೇಕು. ಲಕ್ಷ್ಮಿ ಬೇಕಾ? ಯಾಕೆ ನಮಗೇನು ಹುಳ ಆತ್ಯಾವ? ಎಟ್ಟ ಬರಿಗೆಟ್ರಿ ಅಣ್ಣ ಹುಡುಗರು ನೀವು? ಅಣ್ಣ ಇಲ್ಲಿ ದಯವಿಟ್ಟು ಕೈ ಮುಗಿದು ಕೇಳ್ತೀನಪ್ಪ, ಹೆಣ್ಮಕ್ಳಿಗೆ ಬರಕ್ ದಾರಿ ಮಾಡಿಕೊಡ್ರಿ. ಯಾಕಂದ್ರ ಹುನಗುಂದ ತಾಲೂಕು ಕುಷ್ಟಗಿ ತಾಲೂಕು ಹೆಂಗದವ ಅಂದ್ರೆ ಅವಳಿ ನಗರಗಳು, ಅವಳಿ ಜವಳಿ ಅಣ್ಣತಮ್ಮರಿದ್ದಂಗ. ಯಾಕಂದ್ರೆ ನಾನು ಕೊಪ್ಪಳ ಜಿಲ್ಲಾದವನಕ್ಕೆ ಭಾಳ ಹೆಮ್ಮೆ ಪಡ್ತೀನಿ. ದಯವಿಟ್ಟು ನಮ್ಮೂರು ತನಕ ಕಲಾವಿದರು ಬಂದಾರ, ದಯವಿಟ್ಟು ಯಾರಿಗೂ ಅಸಹಿತನ ಆಗೋದು ಬೇಡ. ದಯವಿಟ್ಟು ಇನ್ನೊಂದು ಊರಾಗ ಹೋಗಿ ಹುಚ್ಚನೂರು ಹಿಂಗಾತ ಅನ್ನೋದು ಬೇಡ. ದಯವಿಟ್ಟು ದಾರಿ ಮಾಡಿಕೊಡ್ರಿ ಹೆಣ್ಮಕ್ಳಿಗೆ. ಏ ಹುಲಿ.
ದಯವಿಟ್ಟು ನಮ್ಮ ಯುವಕರು ಬಸವೇಶ್ವರ ಕೆಳಗೆ ಬೆಳೆದವರು.